ಸಚಿವರ ಮಕ್ಕಳಿಗೆ ಕಾಂಗ್ರೆಸ್ನ ಲೋಕಸಭಾ ಟಿಕೆಟ್ ಕೊಟ್ಟ ಬಗ್ಗೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಕಾರ್ಯಕರ್ತರೇ ಇವರನ್ನ ನಿಲ್ಲಿಸಬೇಕು ಅಂತ ಆಗ್ರಹಿಸಿದ್ದು, ಸಚಿವರ ಮಕ್ಕಳು ಎಂಬ ಕಾರಣಕ್ಕೆ ಟಿಕೆಟ್ ಕೊಟ್ಟಿದ್ದಲ್ಲ, ಇಂಥವರನ್ನ ನಿಲ್ಲಿಸಿದ್ರೆ ಗೆಲ್ತಾರೆ ಅನ್ನೋ ಕಾರಣಕ್ಕೆ ಟಿಕೆಟ್ ಕೊಡಲಾಗಿದೆ, ಗೆಲ್ಲುವ ಮಾನದಂಡದ ಮೇಲೆ ಟಿಕೆಟ್ ನೀಡಿದ್ದಾರೆ ಅಂತ ಸಮರ್ಥಿಸಿಕೊಂಡಿದ್ದಾರೆ ಪರಮೇಶ್ವರ್.
ಪಕ್ಷದಲ್ಲಿ ಕಾರ್ಯಕರ್ತರೆಲ್ಲರೂ ಸೇರಿ ಇವ್ರನ್ನ ನಿಲ್ಲಿಸಬೇಕು, ಅವ್ರು ಯಾರೋ ಮಗ್ ಮಕ್ಕಳು ಮಗಳೋ ಮಗನೋ ಇರ್ಬೋದು, ಆದರೆ ಅವ್ರು ನಿಲ್ಲಿಸಿದ್ರೆ ಪಕ್ಷದಲ್ಲಿ ಅವ್ರು ಗೆದ್ದಿತಾರೆ ಅನ್ನುವಂಥದ್ದು ಬಂದರೆ ಪಕ್ಷದಲ್ಲಿ ನಾವು ನೋಡ್ತಕ್ಕಂಥದ್ದು ವಿನ್ನಿಂಗ್ is the criteria ಅಂತ ಮಾಡಿದ್ದಾರೆ. ಅವ್ರು ಗೆದ್ದಿದ್ದಾರೆ ಅಂದಾಗ ಯಾಕೆ ಕೊಡಬಾರ್ದು ಅಂತ ಹೇಳಿ ಅದು ಆಕಸ್ಮಿಕವಾಗಿ ಅವ್ರ ಮಗಳೋ ಮಗನೋ ಆಗಿದ್ರೆ ಅದು ಅಷ್ಟು ಸ್ವಾಭಾವಿಕವಾಗಿ ಪಬ್ಲಿಕ್ ಡೊಮೈನ್ನಲ್ಲಿ ಅದಕ್ಕೆ ಒಪ್ಪಿಗೆ ಸಿಗೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.